ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಎಲ್ಲ ಸಮುದಾಯದ ಮುಖಂಡರ ಸಹಯೋಗದಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ 6ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ 6ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಅಂಗವಾಗಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಾಗೆಯೇ ವೀರಗಾಸೆ, ಡೊಳ್ಳು ಕುಣಿತ, ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಮತ್ತು ಎಲ್ಲಾ ಸಮುದಾಯದ ಮುಖಂಡರುಗಳು ಭಾಗವಹಿಸಿದರು.
ನಮ್ಮ ನಿಮ್ಮನ್ನೆಲ್ಲರನ್ನು ಬಿಟ್ಟು ಅಮರನಾಗಿರುವಂತಹ ಯಾವ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರ ಪವಿತ್ರ ಪಾದಾರಗಳಿಗೆ ವಂದಿಸುತ್ತ, ಬಲರೆ ಬಾಪುರೇ ರುದ್ರ ಹರಹ ಓಂ ನಮಃ ಶಿವಾಯ. ಹಗಲು ಆರ್ವ ಬೇದಿ ಮುದಿಲ ಮುಕ್ಕಿದ ಕೋಟಿ ಜಡಭರಣಿ ಎಂಬ ಜಡಾವು ಕೊಡದಲ್ಲಿ.
ಮಾಸೆ ಕೃಷ್ಣಪಕ್ಷೆ ವಾಸರಸ್ತು ವಾಸರ ಯುಕ್ತಾಯಾಂ ಕುಜವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭದಿತೋ ವೀರಶೈವ ಲಿಂಗಾಯತ ಮಹಾಭಕ್ತ ಮಹಾಜನಾನಾಂಚ ಕುಲಬಾಂಧವೃಂದವರ್ಗಸ್ಯ ಶ್ರೀ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿನಃ ಪುಣ್ಯಸ್ಮರಣ ಮಹೋತ್ಸವ ಅಂಗಭೂತಾಂ ಅತ ಅನ್ನದಾನ ಪೂಜಾಂ ಆಚರಿಷ್ಯೆ. ತಮ್ಮ ತಮ್ಮ ಹೆಸರು ಗೋತ್ರನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಬಿಡಿ. ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಭಾಗ್ಯ ಸಿದ್ಧ್ಯರ್ಥಂ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಸದಾಕಾಲ ವೃದ್ಧಿರಸ್ತು ವಿದ್ಯಾಬುದ್ಧಿ ಫಲ ಪ್ರಾಪ್ತಿರಸ್ತು ದಿನನಿತ್ಯ. ಯಮುನೆ ಸರಸ್ವತಿ ಸುಭದ್ರೇ ಸ್ವಾಮಗಂ ಸವಿತಾ ಪರುಷ್ಟಿಯ ಅಸಕ್ತಾನಂದ ಪರಮರ್ಚದ ಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಧೂಪಮಗ್ರಾಪಯಾಮಿ ಧೂಪಮಾನಂದ್ರೇತ ದೀಪಂ ದರ್ಶಯಾಮಿ. ಹಿರಣ್ಯಪಾತ್ರಮದೋ ಪೂರ್ಣಂ ಭಾರತೋ ಸ್ವಾಮಿದಾರ್ಪಾರ್ತೀಕ ದೈವೋಜಮಾನಾಯ ಸೇತು. ಮಹಾಗಣಪತಿ ಪಾದಕ್ಕೆ ಕುಸುಮ ಸಮರ್ಪಣೆ ಪರಶಿವನಿಂದಾವನವನ್ನು ಪಡೆ. ಓಂ ಲೋಕೇಶಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಅಮರಾಯ ನಮಃ. ಓಂ ಅಂಧಕಾಸುರಸೂದನಾಯ.
ಏನು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಪುಣ್ಯಸ್ಮರಣೆಯಲ್ಲಿ ನಾವು ಭಾಗವಹಿಸಿರೋದೇ ನಮ್ಮ ಪುಣ್ಯ ಅಂತ ತಿಳ್ಕೊಬೇಕು. ಅವರು 120ಕ್ಕೂ ಅಧಿಕ ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ಲಕ್ಷಾಂತರ ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ಹಾಗೆ ಅವರು ಧ್ಯೇಯ ಏನಪ್ಪ ಅಂದರೆ ಹಸಿವು ಮುಕ್ತ ಸಮಾಜ ಜ್ಞಾನ ಸಂಪಾದನೆ ಸಮಾಜನೇ ಅವ್ರ ಧ್ಯೇಯ ಆಗಿತ್ತು. ಅವ್ರ ಮಾರ್ಗದರ್ಶನ ನಾವು ತಗೊಂಡು ನಮ್ಮ ಸಮಾಜಕ್ಕೆ ಅವರು ಮಾರ್ಗದರ್ಶನ ಕೊಟ್ಟು ನಾವು ಎಲ್ಲ ವಿದ್ಯಾವಂತರನ್ನಾಗಿ ಹಸಿವು ಮುಕ್ತ ಏನು ಮಾಡಬೇಕು ಅಂತ ಇದ್ರು ನಾವು ಪ್ರಯತ್ನ ಪಟ್ಟು ಅದೆಲ್ಲ ಮಾಡೋಣ. ಅವರ ಪುಣ್ಯ ಸ್ಮರಣೆಯಲ್ಲಿ ನಾವೆಲ್ಲ ಸೇರಿ ಅವ್ರಿಗೊಂದು ಸಣ್ಣದಾಗಿ ನಮನ ಅರ್ಪಿಸೋಣ. ನಡೆದಾಡುವ ದೇವರು ಅಂತಲೇ ನಮ್ಮ ದೇಶದಲ್ಲಿ ಅವ್ರು ಪೂಜಿಸ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ದೊಡ್ಡ ನಮನ ಅರ್ಪಿಸ್ತಾ ಇದ್ದೀವಿ.
ಇವತ್ತಿನ ತ್ರಿವಿಧ ದಾಸೋಹಿಯಾದ ನಮ್ಮ ಸಿದ್ಧಗಂಗಾ ಪೀಠಾಧ್ಯಕ್ಷರಾಗಿರುವಂತಹ ಶಿವಕುಮಾರ ಸ್ವಾಮಿಗಳವರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇವತ್ತು 6ನೇ ವರ್ಷದ ಕಾರ್ಯಕ್ರಮವನ್ನು ಇವತ್ತು ಚಂದಾಪುರ ಸರ್ಕಲಲ್ಲಿ ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾ ಆನೇಕಲ್ ವತಿಯಿಂದ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಜಾತಿ ಭೇದ ಮರೆತು ಎಲ್ರಿಗೂ ನಾಯಕರುಗಳಿರ್ಬೋದು, ಮುಖಂಡರುಗಳು, ಪ್ರತಿಯೊಬ್ಬರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಇಲ್ಲಿನ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪುರಸಭಾ ಸದಸ್ಯರು, ಪುರಸಭಾ ಅಧ್ಯಕ್ಷರು ಎಲ್ಲರೂ ಸೇರಿ ಇಲ್ಲಿ ಯಾವುದೂ ತಾರತಮ್ಯ ಇಲ್ಲದೆ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಈ ಒಂದು ಬಸವಣ್ಣನ ಹಾದಿಯಲ್ಲಿ ಏನು ನಡ್ಕೊಂಬಂದರು ನಮ್ಮ ಶಿವಕುಮಾರ ಸ್ವಾಮೀಜಿಗಳವರು, ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು 6ನೇ ವರ್ಷದ ಈ ಒಂದು ಅದ್ಭುತವಾಗಿ ಮಾಡಿದ್ದೀವಿ, ವಿಜೃಂಭಣೆಯಿಂದ ಮಾಡಿದ್ದೀವಿ. ಅದನ್ನು ಮುಂದೆನೂ ನಡೆಸ್ಕೊಂಡು ಹೋಗ್ತೀವಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾ ಆನೇಕಲ್ ತಂಡದಿಂದ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ಶಿವಕುಮಾರ ಸ್ವಾಮೀಜಿಗಳವರ 6ನೇ ಸಂಸ್ಮರಣಾ ದಿನ. ಈ ದಿನವನ್ನು ನಾವು ಸಂಸ್ಮರಣೆ ಅನ್ನೋದಕ್ಕಿಂತಲೂ ಪ್ರತಿಯೊಬ್ಬರಲ್ಲೂ ಜ್ಞಾನ ಜ್ಯೋತಿಯನ್ನು ಬೆಳಗುವಂತಹ ಪ್ರಪ್ರಥಮವಾಗಿ ಏನು ಬೇಕೋ ಅದು ಎಲ್ಲ ಮನುಷ್ಯರಲ್ಲೂ ಪ್ರಪ್ರಥಮವಾಗಿ ಬೇಕಾಗಿರುವುದು ಜ್ಞಾನ ಜ್ಯೋತಿ. ಆ ಜ್ಯೋತಿಯನ್ನು ಬೆಳಗಿದಂತಹ ಮಹಾನ್ ಗುರು ಚೈತನ್ಯ ಅವರು. ಹಾಗೆ ಅನ್ನದಾಸೋಹ, ಜ್ಞಾನದಾಸೋಹ, ವಿದ್ಯಾದಾಸೋಹ, ಮಾತೃ ಹೃದಯವರು. ಅಂತಹ ಮಾತೃ ಹೃದಯಗಳು ಇರುವಂಥ ಕಾಲದಲ್ಲಿ ನಾವಿದ್ದದ್ದು ನಮ್ಮ ಪುಣ್ಯ ಅಂತ ಹೇಳಬೇಕು. ಯಾರೆಲ್ಲ ಇವರ ಒಂದು ಕಾಲದಲ್ಲಿ ಇದ್ದೇವೆ ಅದು ನಮ್ಮೆಲ್ಲರ ಮಹಾನ್ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗೆ ಈ ದಿನ ಈ ಕಾರ್ಯಕ್ರಮವನ್ನು ಮಹಾಸಭಾದಿಂದ ಏರ್ಪಡಿಸಿದಾಗ ಆನೇಕಲ್ ತಾಲೂಕಲ್ಲಿ, ಆನೇಕಲ್ಲಲ್ಲಿ ಮತ್ತು ಚಂದಾಪುರ ಸರ್ಕಲಲ್ಲಿ, ಬೊಮ್ಮಸಂದ್ರದಲ್ಲಿ, ಹೀಗೆ ಹಲವಾರು ಕಡೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಎಲ್ಲ ಕಡೆಯೂ ಭಕ್ತವೃಂದ ಹೇಗೆ ಸೇರ್ತಿದ್ಯಪ್ಪ ಅಂದರೆ ಅದು ಭಕ್ತವೃಂದ ಅವರ ಮೇಲಿನ ಭಕ್ತಿ, ಭಾವನೆ ಮತ್ತು ಪ್ರೀತಿ.
ಅವರ ಸಹೃದಯ, ಗುರುಗಳ ಸಹೃದಯ ಪ್ರೀತಿ ಎಂಥದ್ದು ಅಂದರೆ ತಾಯಿ ಹೃದಯ. ಅವರನ್ನು ನೋಡಿಬಿಟ್ರೆ ನಮ್ಮ ಕಷ್ಟಗಳಾಗ್ಬೋದು, ಚಿಂತೆಗಳಾಗ್ಬೋದು, ನೋವನ್ನಾಗ್ಬೋದು, ಎಲ್ಲವನ್ನು ಮರೆತು ಒಂದು ವಿಶೇಷವಾದ ಜ್ಞಾನ ನಮ್ಮಲ್ಲಿ ಮೂಡುತ್ತೆ. ಹೇಗಪ್ಪ ಅಂದರೆ ಎಲ್ಲರೂ ನಮ್ಮವರು, ಯಾವುದೇ ಜಾತಿಯನ್ನು ದ್ವೇಷ ಮಾಡೋದಿಲ್ಲ, ಎಲ್ಲರನ್ನೂ ಆದರಿಸ್ತಾರೆ. ಅವರು ಮುಖ್ಯವಾಗಿ ಹೇಳ್ತಾ ಇದ್ದೇನು ಅಂದರೆ ಧರ್ಮೋ ರಕ್ಷತಿ ರಕ್ಷಿತಃ, ನಮ್ಮ ಧರ್ಮವನ್ನು ನಾವು ಕಾಪಾಡ್ಕೊಳ್ತಾ ಬರಬೇಕು, ಎಲ್ಲರನ್ನೂ ಪ್ರೀತಿಸಬೇಕು, ಎಲ್ಲ ಸಮಾಜದವರನ್ನು ಗೌರವಿಸಬೇಕು, ಯಾರನ್ನು ದ್ವೇಷಿಸಬಾರ್ದು ಅನ್ನೋದು ಅವರ ಮುಖ್ಯ ಉದ್ದೇಶವಾಗಿತ್ತು. ಅವರು ಹಾಗೆ ಬಸವಣ್ಣನವರ ಹಾದಿಯಲ್ಲಿ ನಡೆದು ಬಂದು ಅವರು ನಡೆದಾಡುವ ದೇವರಾಗಿ ಎಲ್ಲರ ಮನಸ್ಸಿನಲ್ಲೂ ಮನೆ ಮನೆಗಳಲ್ಲೂ ಮಾತಾಗಿದ್ದಾರೆ, ಮನಸ್ಸಿನಲ್ಲಿದ್ದಾರೆ. ಅವರು ಇಲ್ಲ ಎಂಬ ಭಾವನೆ ಯಾರಲ್ಲೂ ಇಲ್ಲ. ಈ ದಿನದ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಅವರ ಕೃಪಾ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಒಳ್ಳೆ ಸದ್ಬುದ್ಧಿ, ಸದ್ಜ್ಞಾನ, ಸುವಿದ್ಯೆ ಬಂದು ಎಲ್ಲರೂ ಆ ಒಂದು ದೇಶ ಸೇವೆ ಆಗಬಹುದು, ಪ್ರತಿಯೊಬ್ಬರ ಕಷ್ಟದಲ್ಲಿ ಸ್ಪಂದಿಸುವಂತಹ ಮನಸ್ಥಿತಿ ಸಿಗಲಿ ಎಂದು ಅವರ ಪಾದ ಸ್ಮರಣೆಯಲ್ಲಿ ನಮಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಅವರ ಪಾದದಡಿಗೆ ಸಮರ್ಪಿಸುತ್ತೇನೆ. ವಂದನೆಗಳು.
ಇವತ್ತಿನ ದಿನ ಏನು ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಮಹಿಳಾ ಘಟಕದ ವತಿಯಿಂದ ಹಾಗೂ ಎಲ್ಲ ಚಂದಾಪುರದ ಸುತ್ತಮುತ್ತಲಿನ ಜನತೆಯಿಂದ ಪುರಸಭೆಯ ವತಿಯಿಂದ ಏನು ಹಮ್ಮಿಕೊಂಡಿದ್ದೀವಿ, ನಮ್ಮ ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಪುಣ್ಯ ಸ್ಮರಣೆಯನ್ನು ನಾವು ಅತ್ಯದ್ಭುತವಾಗಿ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದೀವಿ. ನಾವು ಇದೇನು ಈ ಶಿವಕುಮಾರ ಸ್ವಾಮೀಜಿಗಳು ಎಲ್ರಿಗೂ ಎಷ್ಟು ಪ್ರೇರೇಪಿಸಿದ್ದಾರೆ, ಪ್ರೇರೇಪಿತಗೊಂಡಿದ್ದೀವಿ ಅಂತಂದರೆ ಪ್ರತಿಯೊಬ್ಬ ಚಿಕ್ಕ ಮಕ್ಕಳಿಗೂ ಆಗಲಿ, ಕೋಟ್ಯಾಂತರ ಜನಗಳಿಗೆ ಆಗಲಿ, ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಏನು ವಿದ್ಯಾಭ್ಯಾಸವನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಅವ್ರಿಗೆ ಇವತ್ತಿನ ದಿನ ನಾವು ನೆನೆಸ್ಕೊಂಡಿರೋ ಜೊತೆಗೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆಯವರು ಯಾವತ್ತೂ ಈ ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮೀಜಿಗಳನ್ನ ನೆನಪು ಮಾಡ್ಕೊಳ್ತಾ ಇನ್ನೂ ಅತಿ ಹೆಚ್ಚು ವಿಜೃಂಭಣೆಯಿಂದ ಅವರ ಪುಣ್ಯ ಸ್ಮರಣೆಯನ್ನು ನೆನೆಸ್ಕೊಂಡು ಅತಿ ಹೆಚ್ಚು ರೀತಿಯಲ್ಲಿ ಉತ್ತೇಜನವನ್ನು ಕೊಟ್ಕೊಂಡು ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಸತ್ಮೇಶಿ ಗುರುವೇ ನಮಃ. ಏನಿವತ್ತು ಚಂದಾಪುರ ಸರ್ಕಲಲ್ಲಿ ಇವತ್ತು ವೀರಶೈವ ವತಿಯಿಂದ ಮಹಾ ವತಿಯಿಂದ ಇವತ್ತು ಶಿವಕುಮಾರ ಸ್ವಾಮೀಜಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಇಂದು ನಮ್ಮ ಚಂದಾಪುರ ಪುರಸಭೆಯ ಬಳಿಯಲ್ಲಿ ಆಚರಣೆ ಮಾಡಿದ್ದೇವೆ. ಈ ತ್ರಿವಿಧೋತ್ಸವ ಸ್ವಾಮಿಗಳ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು ನಮ್ಮ ಚಂದಾಪುರದಲ್ಲಿ ನೆರವೇರಿಸಿದ್ದೇವೆ. ಹಾಗೂ ಈ ಸಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಮ ಇದೇ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಏನು ಸದಸ್ಯರುಗಳೆಲ್ಲರೂ ಟೋಟಲ್ಸ್ ಒಟ್ಟುಗೂಡಿ 23 ಸದಸ್ಯರು ಎಲ್ಲ ಟೋಟಲ್ ಬಂದಿದ್ದರು. ಅವ್ರ ದೇವರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
ಈ ದಿನ ನಾವು ತುಂಬ ವಿಜೃಂಭಣೆಯಾಗಿ ತ್ರಿವಿಧ ದಾಸೋಹಿಗಳಾದ ನಮ್ಮ ಶ್ರೀ ಶಿವಕುಮಾರ ಸ್ವಾಮಿಗಳವರ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಪುಣ್ಯ ಸ್ಮರಣೆಯನ್ನು ಆಚರಿಸಲು ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪುರಸಭಾ ವೃಂದದವರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ, ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ಕುಲಬಾಂಧವರಿಗೆ ನನ್ನ ಧನ್ಯವಾದಗಳನ್ನು ಮೊದಲಿಗೆ ಅರ್ಪಿಸುತ್ತೇನೆ.
ಇವತ್ತು ನಾವು ಏನು ಇಲ್ಲಿ ಒಂದು ಸ್ವಾಮಿಗಳವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ನಾವು ಮಾಡಬೇಕು ಅಂತ ಅಂದ್ಕೊಂಡಾಗ ಎಲ್ಲ ನಮ್ಮ ಕುಲಬಾಂಧವರು ಹಾಗೂ ಅಕ್ಕನ ಬಳಗದವರು ಹಾಗೂ ನಮ್ಮ ಅಧ್ಯಕ್ಷರಾದ, ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದ ಕುಸುಮರಾಜ್ ಅವರು, ಆಮೇಲೆ ಮಹಾಸಭಾ ಅಧ್ಯಕ್ಷರಾದ ಜಯಣ್ಣನವರು, ಇನ್ನಕ್ಕಿ ಜಯಣ್ಣನವರು ನಮಗೆ ತುಂಬ ಸಹಕರಿಸಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆ ತುಂಬ ಇದು ನಮ್ಮ ಹೆಮ್ಮೆಯ ಶಿವಕುಮಾರ ಸ್ವಾಮಿ ಇವರುಗಳ ಪುಣ್ಯಸ್ಮರಣೆ ಮಾಡುವುದು ನಮಗೆ ತುಂಬ ಒಂದು ಯೋಗನೇ ಅಂತ ಹೇಳ್ಬೋದು. ಯಾಕಂದರೆ ಅವರು ತ್ರಿವಿಧ ದಾಸೋಹ, ನಮಗೆ ನಮ್ಮ ಸರ್ಕಾರನೇ ಒಂದು ಈ ದಿನವನ್ನು ಅನೌನ್ಸ್ ಮಾಡಿದೆ, ದಾಸೋಹದ ದಿನ ಅಂತ ಆಚರಣೆ ಮಾಡಬೇಕು ಅಂತ. ಯಾಕಂದರೆ ಅವರು ಎಲ್ಲ ಮಕ್ಕಳಿಗೂ ಅನ್ಯತಾ ಭಾವಿಸಿದರೆ ಎಲ್ಲ ಧರ್ಮದ ಮಕ್ಕಳಿಗೂ ವಿದ್ಯಾಭ್ಯಾಸ, ದಾಸೋಹ ಮತ್ತು ವಸತಿ ಕಾರ್ಯ ವ್ಯವಸ್ಥೆಗಳನ್ನು ಎಲ್ಲ ಅವರ ಆಶ್ರಮದಲ್ಲಿ ಮಾಡಿಕೊಟ್ಟು ಸುಮಾರು ಜನ ಅವರ ಕಡೆಯಿಂದ ಒಳ್ಳೊಳ್ಳೆ ಉದ್ಯೋಗಸ್ಥರಾಗಿದ್ದಾರೆ, ಮತ್ತು ಒಳ್ಳೊಳ್ಳೆ ವೇದಿಕೆಗಳಲ್ಲಿದ್ದಾರೆ, ಒಳ್ಳೊಳ್ಳೆ ರಾಜಕೀಯದಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಶಿಷ್ಯವೃಂದದವರನ್ನು ನಾವು ನೋಡ್ತಿದ್ದೇವೆ. ಅದಕ್ಕೆ ಅವರ ಆಶೀರ್ವಾದವೇ ಕಾರಣ. ಈ ಥರ ನಾವು ಅವರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಪ್ರತಿ ಸಾರಿ ಎಲ್ಲರೂ ಸಹಕರಿಸಿ ನಮ್ಮ ಧರ್ಮದ, ನಮ್ಮ ಧಾರ್ಮಿಕ ಕಾರ್ಯವನ್ನು ನಡೆಸಿಕೊಡಲು ಎಲ್ಲರೂ ಸಹಕರಿಸಿ ನಮ್ಮ ಜೊತೆಗೂ ಇರಬೇಕು ಎಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ಪುರಸಭಾ ಅಧ್ಯಕ್ಷರಲ್ಲಿ, ನಮ್ಮ ಮುಖಂಡರಲ್ಲಿ ನಾನು ಒಂದೇ ಒಂದು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ಚಂದಾಪುರದ ನಮ್ಮ ಶಾಸಕರಲ್ಲಿಯೂ ಸಹ, ನಮ್ಮ ಶಾಸಕರಾದ ಶಿವಣ್ಣನವರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಏನೆಂದರೆ, ನಮ್ಮ ಈ ಒಂದು ಸಾಂಪ್ರದಾಯಿಕವಾದ ನಮ್ಮ ಧರ್ಮದ ಗುರುತಿಗಾಗಿ ನಮ್ಮ ಚಂದಾಪುರದ ಭಾಗದಲ್ಲಿ ಆನೇಕಲ್ ರೋಡ್ನಲ್ಲಿರುವ ಎಲ್ಲಾದರೂ ಸರಿ ನಮಗೆ ಒಂದು ನಮ್ಮ ಬಸವಣ್ಣನವರು ಮತ್ತು ನಮ್ಮ ಶಿವಕುಮಾರ ಸ್ವಾಮಿಗಳವರ ಪುತ್ಥಳಿಯನ್ನು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೂರ್ಯ ಸಿಟಿಯಲ್ಲಾದರೂ ಸರಿ, ಆ ಸೂರ್ಯ ಸಿಟಿಗೆ ಆರ್ಚ್ನಲ್ಲಿ ಅವರ ಒಂದು ಎರಡು ಪುತ್ಥಳಿಗಳು, ಇಲ್ಲಾದರೆ ಆನೇಕಲ್ ರೋಡ್ನಲ್ಲಿ ಎಲ್ಲಾದರೂ ಸರಿ ಒಂದು ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ. ಈ ಮೂಲಕ ನಾನು ನಮ್ಮ ಅಧ್ಯಕ್ಷರಾದ ವರದರಾಜು, ಶಾರದಾ ವರದರಾಜು ಅವರು ಮತ್ತು ಶಾಸಕರನ್ನಲ್ಲಿ ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ನಮಗೆ ಅವಕಾಶ ಮಾಡಿಕೊಡ್ಬೇಕು, ಅವರ ಪುತ್ಥಳಿಯನ್ನು ನಿರ್ಮಿಸಿ ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಈ ಮೂಲಕ ಕೇಳಿಕೊಳ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ನಮ್ಮ ಕರ್ನಾಟಕ ರತ್ನ
ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳ ಪುಣ್ಯ ಸ್ಮರಣಾರ್ಥವಾಗಿ
ಮಹಾನ್ ಚೇತನ, ಈ ನಾಡು ಕಂಡಂತ ನೆಲೆದಾಡುವ ದೇವರಂತ ನಾವು ಏನು ಶಿವಕುಮಾರ ಸ್ವಾಮಿಗಳನ್ನ ಅವರ ಆದರ್ಶಗಳನ್ನ ಇಡೀ ಕರ್ನಾಟಕ ಪಾಲಿಸ್ಕೊಂಡ್ ಬರ್ತಾ ಇದೆ. ಇವತ್ತು ವೀರಶೈವ ವೀರಶೈವ ಚಂದಾಪುರ ಒಂದು ಪುರಸಭೆ ಹತ್ರ ಬಹಳ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡುತ್ತಾ ಅವರ ಭಾವಚಿತ್ರಕ್ಕೆ ಸ್ಮರಣೆಯನ್ನು ಪುಷ್ಪಾರ್ಚನೆ ಮಾಡುವ ಮುಖಾಂತರ ಇವತ್ತು ಬಹಳ ವಿಶೇಷವಾದ ದಿನವಂತ ಇವತ್ತು ನಮ್ಮ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದವರು ಅನೇಕ ಎಲ್ಲ ಸಂಸ್ಥೆಗಳು ಸೇರಿ ಇವತ್ತು ಬಹಳ ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಚಂದಾಪುರ ಪುರಸಭೆ ಹತ್ರ ಅನ್ನದಾಸೋಹ ಕಾರ್ಯಕ್ರಮ ಮಾಡಿದ್ದಾರೆ. ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು ಪುರಸಭೆ ಸದಸ್ಯರಾದಂಥ ನಮ್ಮ ಗಾಂಧಿ ಅಣ್ಣನವರು ಮತ್ತೆ ಅವರ ಜೊತೆಯಲ್ಲಿ ಎಲ್ಲರೂ ಸೇರಿ ಇವತ್ತು ಬಹಳ ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸಮಾಜಕ್ಕೆ ಅವರು ಮಾಡಿರ್ತಕ್ಕಂಥ ಒಂದು ಸೇವೆಗೆ ಏನಿದೆ ಅವ್ರಿಗೆ ಗುರುತಿಸಿ ಇಂಥ ಕಾರ್ಯಕ್ರಮಗಳು ಮಾಡೋದು ಬಹಳ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಭಗವಂತ ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಆ ವೀರ ಏನು ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಂಪೂರ್ಣವಾಗಿ ಎಲ್ರಿಗೂ ಇರಲಿ. ಯಾಕಂದ್ರೆ ಲಕ್ಷಾಂತರ ಕೋಟ್ಯಾಂತರ ಕುಟುಂಬಗಳು ಇವತ್ತು ಶಿವಕುಮಾರ ಸ್ವಾಮಿಗಳನ್ನ ಅವರು ಆರಾಧಿಸ ಪೂಜೆ ಮಾಡ್ತಾರೆ. ಯಾಕಂದ್ರೆ ಅವ್ರು ಕೊಟ್ಟಂತ ಒಂದು ವಿದ್ಯೆ ಇರ್ಬೋದು, ಅನ್ನದಾನ ಇರ್ಬೋದು, ಅನೇಕ ತುಮಕೂರಲ್ಲಿ ಇವತ್ತು ಅವ್ರದೇ ಆದಂತ ಇಡೀ ಭಾರತ ದೇಶದಲ್ಲಿ ಇಡೀ ವಿಶ್ವಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಂತ ಶಿವಕುಮಾರ ಸ್ವಾಮಿಗಳು ಅವರ ಪುಣ್ಯ ಸ್ಮರಣಾತ್ಮಕ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಹೆಮ್ಮೆಯಿಂದ ಇವತ್ತು ಇಲ್ಲಿ ಪುರಸಭೆಯಲ್ಲಿ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ರಿಗೂ ಇಡೀ ತಾಲೂಕಿನ ಸಮಸ್ತ ತಾಲೂಕಿನ ಪರವಾಗಿ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಗಾಂಧಿ ಅಣ್ಣನವರು ಅವರೆಲ್ಲ ಕುಟುಂಬದವರಿಗೆ ಮತ್ತು ಇಲ್ಲಿ ಬಂದಂತ ಅನೇಕ ಎಲ್ಲ ಮಹಿಳೆಯರಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಅವ್ರಿಗೆಲ್ಲರೂ ಅವರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಶಿವಕುಮಾರ ಮಹಾಸ್ವಾಮಿಯೇ ನಮಃ. ಆನೇಕಲ್ ತಾಲೂಕು ವೀರಶೈವ ಮಹಾಸಭಾದ ವತಿಯಿಂದ ಈ ದಿನ ಚಂದಾಪುರ ಪುರಸಭೆಯ ವ್ಯಾಪ್ತಿಯ ಚಂದಾಪುರ ಬಸ್ ಸ್ಟ್ಯಾಂಡ್ ಬಳಿ ಶಿವಕುಮಾರ ಮಹಾಸ್ವಾಮೀಜಿಯವರ 6ನೇ ವರ್ಷದ ಪುಣ್ಯ ಸ್ಮರಣೆಯನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದು, ದೇಶ ಕಂಡಂತ ಮಹಾನ್ ಸಂತ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಅವರ ಒಂದು ಅವಧಿಯಲ್ಲಿ ನಾವೆಲ್ಲರೂ ಕೂಡ ಬದುಕಿದ್ವಿ ಅಂತಕ್ಕಂಥದ್ದೇ ಪುಣ್ಯ. ಯಾಕಪ್ಪ ಅಂದ್ರೆ 12ನೇ ಶತಮಾನದ ಬಸವಣ್ಣನವ್ರನ್ನ ನಾವ್ಯಾರೂ ಕೂಡ ಕಂಡಿರ್ಲಿಲ್ಲ. ಬಸವಣ್ಣನವರ ಪ್ರತಿರೂಪವಾಗಿ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳನ್ನ ನಾವು ಕಂಡ್ವಿ. ಮತ್ತೆ ಅವರ ಆಶ್ರಯದಲ್ಲಿ ಪ್ರತಿ ವರ್ಷ 10,000ಕ್ಕೂ ಹೆಚ್ಚು ಮಕ್ಕಳು ಮಠದಲ್ಲಿ ಬೆಳೆದು ಈ ದಿನ ತುಂಬಾ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ದೇಶದ ಒಂದು ಪ್ರತಿಷ್ಠಿತ ಮಠವಾಗಿ ಸಿದ್ಧಗಂಗಾ ಮಠ ಬೆಳೆದು ನಿಂತಿರ್ತಕ್ಕಂಥದ್ದು. ಅನ್ನ, ಅಕ್ಷರ ಮತ್ತು ವಸತಿಯನ್ನ ತ್ರಿವಿಧ ದಾಸೋಹವನ್ನು ಕೊಟ್ಟು 111 ವರ್ಷಗಳ ಕಾಲ ಸುದೀರ್ಘ ತಮ್ಮ ಪಯಣವನ್ನ ಜೀವನವನ್ನ ನಡೆಸಿ ತಾವು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಸಾವಿರಾರು ಲಕ್ಷಾಂತರ ಜನರಿಗೆ ಈ ದಿನ ಮಾದರಿಯಾಗಿ ಸ್ವಾಮೀಜಿಯವರು ನಮ್ಮ ಮನೆಗಳಲ್ಲಿ ನೆಲೆಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ. ಶಿವಕುಮಾರ ಮಹಾಸ್ವಾಮೀಜಿಗಳು ದೇಶದ ಎಲ್ಲರಿಗೂ ಪ್ರೇರಣೆ ಅಂದ್ರೆ ತಪ್ಪಾಗ್ಲಾರ್ದು. ಜಾತಿ, ಮತ, ಧರ್ಮ, ಭೇದ ಭಾವ ಅನ್ನೋದೇ ಪ್ರತಿಯೊಬ್ಬರಿಗೂ ತ್ರಿವಿಧ ದಾಸೋಹವನ್ನ ದಾರಿ ಎರೆದು ನಮ್ಮನ್ನೆಲ್ಲರೂ ಕೂಡ ಬೆಳೆಸಿರ್ತಕ್ಕಂಥದ್ದು ನಮ್ಮ ಪುಣ್ಯ. ವೀರಶೈವ ಮಹಾಸಭಾ ಆನೇಕಲ್ ತಾಲೂಕಿನ ಎಲ್ಲ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರ್ತಾರೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಈ ದಿನ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ. ಅದು ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು ನಿಜವಾಗ್ಲೂ ಅದೊಂದು ಶಕ್ತಿ. ಅವರು ಕೋಟ್ಯಾಂತರ ಜನಕ್ಕೆ ದಾರಿದೀಪವಾಗಿದ್ದಾರೆ. ಅಂಥವರು ಈ ಭೂಮಿಯಲ್ಲಿ ನಾವು ಹುಟ್ಟಿರೋದು ನಮ್ಮ ಪುಣ್ಯ ಅಂತ ಹೇಳ್ತಾ, ಅವರ ಒಂದು ಮಾರ್ಗದರ್ಶನ ಏನಿದೆ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕಂತ ನನ್ನ ಒಂದು ಬಯಕೆ. ಧನ್ಯವಾದ.